ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನಾಗರಾಜು ಅಂತ.
ನಾಗರಾಜ್, ನೀವ್ ಯಾವ್ರವ್ರು?
ನಾವೇ ದಡಪುರದವ್ರು ಸರ್.
ಏನ್ ಖುಷಿ ನೋಡಿ, ನಾವೇ ದಡತ್ಪುರದವ್ರು
ಈಗೆಲ್ಲ ಇನ್ನೇನ್ ಸರ್, ನಾವು ದಡಪುರದವ್ರು ಈಗ.
ಅಂತಾರೆ. ಹೆಮ್ಮೆ ನಿಮ್ಗೆ ದಡತ್ಪುರ ಅಂತ ಹೇಳ್ಕೊಳಕ್ಕೆ.
ಮತ್ತೆ ಹೆಮ್ಮೆ ಅಂದ್ರೆ ಏನ್ ಸರ್, ಎಂ ಪಿಗಿದ್ದಷ್ಟು ಮರುವಾದಿ ಬಂದದ್ ನಮ್ಮೂರ್ಗೆ.
ಓಪೋ, ಎಲ್ರು ಒಂಥರ ಎಂ ಎಲ್ ಎಂ ಪಿ ಆಗ್ಬಿಟ್ಟಿದ್ದೀರಿ ಈಗ.
ಹ್ಮ್ ಎಂ ಪಿ ಅವರು ಈಗ ನಮ್ಗೆ.
ನಿಮ್ಮೂರ್ ಬಗ್ಗೆ ಎಂ ಎಲ್ ಎಂ ಪಿಗಳೇ ಮಾತಾಡಕ್ ತುದಿಗಾಲ ನಿಂತವ್ರೆ.
ಮತ್ ತುದಿಗಾಲಲ್ಲಿ ನಿಂತವ್ರ ಸರ್, ಅಂತದ್ರಲ್ಲಿ ನಾವ್ ಹೆಮ್ಮೆ ಏನ್ ಮಾತಾಡಕ್ಕಿಲ್ಲ ಸರ್.
ಹಾ, ಸಖತ್ತಾಗಿ ಹೇಳಿದ್ರಿ, ನಮ್ಗೆ ಪಂಚ್ ಹೊಡ್ದಂಗೆ. ಸೂಪರ್ ಸರ್. ಈಗ ನಾನ್ ನಿಮ್ಮ ಹತ್ರ ಒಂದು ವಿಷಯ ಕೇಳ್ತೀನಿ, ನೀವೆಲ್ಲರೂ ಗಿಲ್ಲಿ ಗಿಲ್ಲಿ ಅವ್ರ ಊರೇನಾ ಸರ್?
ಹೇಳಿ. ಗಿಲ್ಲಿ ಅವ್ರ ಊರವ್ರೆ ಸರ್.
ಈಗ ತುಂಬಾ ಜನ ಈಗ್ಲೂ ಕೂಡ ಗಿಲ್ಲಿ ತುಂಬಾ ಬಡವ, ಒಂದ್ ರೀತಿ ಈಗ್ಲೂ ಕೂಡ ಒಂದು ಅನುಕೂಲವಾದ ಒಂದು ಮನೆ ಇಲ್ಲ, ಆದ್ರೂ ಕೂಡ ದೊಡ್ಡ ಕಾರಲ್ಲಿ ಅವನೇ, ದೊಡ್ಡ ಬಂಗ್ಲೆ ಅವನೇ ಅಂತ ಎಲ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮಾತು.
ಹ್ಮ್ ಹ್ಮ್ ಎಲ್ಲ ಸುಳ್ಳು ಸರ್, ಅದು ಎಲ್ಲ ಸುಳ್ಳು ಸರ್.
ನೀವು ಕಂಡಂಗೆ ಅವ್ರು ಹೇಗಿದ್ದಾರೆ ಸರ್? ಹ್ಮ್,
ಅವ್ರ ಮನೆಯಲ್ಲಿ ಕೈ ಹಂಚಿನ ಮನೆ, ಅದು ಮೊನ್ನೆ ಸೀಮೆಂಚಿನ ಮನೆ.
ಹಳೆ ಮನೆ. ಹಾ ಹಾ
ಅದು ಏನಾಯ್ತು ಅಂದ್ರೆ ಅವ್ರಿಗೆ ದೊಡ್ಡಪ್ಪ ಒಂದ್ ಸ್ವಲ್ಪ ಕುರಿಗಿರಿ ಮಾರಿ ಸ್ವಲ್ಪ ದುಡ್ಡು ಮಾಡಿ ಅವನೊಬ್ಬ ಗಾರೆ ಹಾಕ್ಸ್ಕೋಬೇಕು ಅಂತ ಮಾಡಿದ್ರು.
ಹಾ ಹಾ
ಹಂಗಾಗಿ ಈಗ ಅವನೊಂದು ಈಗ ಒಂದೇ ವಾಸ್ತುವಲ್ಲಿ ಕಟ್ಟಿದ ಮನೆ ಅದು ಮೂರ್ ಭಾಗ ಮಾಡ್ಕೊಬಿಟ್ರು.
ಹ್ಮ್ ಹ್ಮ್ ಹಾ ಹಾ
ಮೂರ್ ಭಾಗ ಮಾಡ್ಕಲಾಗಿ ಏನ್ ಮಾಡಿದ್ರು, ಈಗ ಅವನೊಬ್ಬ ಮಾಡಿಸ್ಕೊಬಿಟ್ರೆ ಈ ಮನೆಗೆ ಆಯ್ಸ ಬರುಲ್ಲ ಅಂದ್ಬಿಟ್ಟು ಏನೋ ಕಟ್ಪಟ್ಟೆ ಮಾಡಿ ಮಾಡ್ಸಿದ್ರು ಸಹ ಗಾರೆ.
ಹಾ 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 ಹಾ
ಅದ್ ಹಾಕ್ಸ್ಕೋದ್ಗ ಸಹ ಒಂದ್ ಆರು ವರ್ಷ ಆಗದ ಅವ್ರು ಹತ್ರದಿಂದ ನೋಡಿರೋದು.
ನೀವು ಹತ್ರದಿಂದ ನೋಡಿದವರು ಗಾರೆ ಹಾಕ್ಸಕ್ಕೇನೆ?
ಯಾವನು ಸಹ ಶ್ರೀಮಂತ ಗಾರೆ ಹಾಕ್ಸ್ಕೋಕೆ ಆರು ವರ್ಷ ಮಾಡೋರು ಸಹ ಅದ.
ಹಾ, ಆರು ವರ್ಷ ತಗೊಂಡೈತೆ.
ಆರು ವರ್ಷ ತಗೊಂಡ್ರು. ಈಗ್ಲೂ ಅವ್ರ ಚಿಕ್ಕಪ್ಪನ ಮನೆ ಬನ್ನಿ, ಅವ್ರ ಹೊತ್ತಲ್ಲಿ ಅದೇ, ಇನ್ನೂ ಗಾರೆ ಹಾಕ್ಸ್ಕೊನಿಲ್ಲ ಅವನು.
ಹ್ಮ್ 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 ಹ್ಮ್
ಯಾರು ಸಹ ಶ್ರೀಮಂತ ಹೇಳ್ತ ಹೇಳಿದವ್ರು ಅವ್ರು. ಅವ್ರಿಗೆ ಒಂದ್ ಹದಿನೈದು ಕುರಿ ಬಿಟ್ರೆ ಸಹ ಇನ್ ಯಾವುದೇ ತರದಲ್ಲಿ ಅವ್ರಿಗೆ ಹೊರಗಡೆಯಿಂದ ಯಾವ ವರಮಾನನೂ ಇಲ್ಲ ಸರ್, ಯಾವ ಸಂಪನ್ನನೂ ಇಲ್ಲ, ಯಾವ ಕಬ್ಬು ಇಲ್ಲ, ಯಾವ ಭತ್ತೂ ಇಲ್ಲ, ಏನಂದ್ರೆ ಏನಂದ್ರೆ ಏನೂ ಇಲ್ಲ ಸರ್.
ಹಾ, ಯಾವುದೇ ವರಮಾನ ಇಲ್ಲ. ಹಾ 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 ಏನೂ ಇಲ್ಲ.
ಅವ್ರಿಗೆ ಆ ಕುರಿಲೇ ಅವ್ರಪ್ಪ ವ್ಯಾಪಾರದಲ್ಲೇ ವ್ಯವಹಾರ ಮಾಡಿರೋದು. ಇವತ್ತು ಏನ್ ಅಲ್ಪ ಸ್ವಲ್ಪ ಗಿಲ್ಲಿ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ಇದ್ ಮಾಡ್ಲಾಗಿ ಆ ಮನೆಗೆ ಗಾರೆ ಹಾಕ್ಸಿರೋದು ಸರ್.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಗಾರೆ ಹಾಕ್ಸಿರೋದು.
ಅಂದ್ರೆ ಹಾ ಹಾ
ಅಲ್ಲಿ ಗಂಟ್ಲು ಅವ್ರ ಅಪ್ಪನ ಕೈಲೂ ಆಗಿರ್ಲಿಲ್ಲ ಗಾರೆ ಹಾಕ್ಸೋದು.
ಅಂದ್ರೆ ಗಿಲ್ಲಿ ಸಂಪಾದನೆ ಈಗ ಈ ಸಿನಿಮಾ ಇದೆಲ್ಲ ಬಂದ್ ಸಂಪಾದನೆ ಮಾಡಿದ್ಮೇಲೆ ಒಂದ್ ಗಾರೆ ಹಾಕಿರೋದು.
ಗಾರೆ ಹಾಕ್ಸಿರೋದು ಸರ್. ಅದು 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 ಏನು ಸ್ವಲ್ಪ ಹೋಗ್ ಬರೋರ್ಗೆ ಗಿಲ್ಲಿ ಮನೆ ಏನು ಅಂದ್ರೆ ಮುಂದೆ ಹಿಂದ್ಗಡೆ ನೀವ್ ನೋಡಿ ಸರ್, ಒಳಗಡೆ ಹೋಗಿ ಒಂದ್ ರೂಮ್ ಇಲ್ಲ ಮನಿಗ್ ಹೋಗಕ್ಕೆ.
ಹಾ, ಅದು ಮನೆ ಮುಂದಗಡೆ ಅಷ್ಟೇ, ಅದು ಫುಲ್ ತಾರ್ಸಿ ಅಲ್ಲ ಅದು. ಹಾ ಹಾ ಹಾ
ಈಗ್ಲೂ ಅವ್ರ ಅಕ್ಕ ಬಾಣ್ತಿ ತಾಟ್ ಕಟ್ಟೋರು ಅವ್ರ ಮನೇಲಿ.
ಹಾ ಹಾ ಓಕೆ ಓಕೆ,
ಹೋಗಿ ಒಳಗಡೆ ನೋಡಿ ನೀವು. ಹಾ, ಅವ್ ಯಾರೋ ಹೇಳ್ತಿದ್ರಂತಲ್ಲ ಐಸಾರಾಮಿ ಕಾರ್ ತಕ್ಕಂದನ ಒಂದ್ ಕೋಟಿ ರೂಪಾಯಿಂದ ಇದಾದೆ, ಒಂದ್ ಬಿಲ್ಡಿಂಗ್ ಅದೇ ಅಂತ.
ದೊಡ್ಡ ಬಿಲ್ಡಿಂಗ್ ಅದೇ. ಹ್ಮ್ ಹ್ಮ್ ಹಾ, ಬಂದ್ ನೋಡ್ಬೇಕು ಅವರು.
ಒಳಗಡೆ ತಾರ್ಪಲ್ ಕಟ್ಟೋರು ಸಹ ಬಾಣ್ತಿ ಬಾಣ್ತನಕ್ಕೆ.
ಹ್ಮ್ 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 ಹ್ಮ್
ಅಷ್ಟು ಬಡವರು ಅವರು. ಹಾ, ಇವತ್ತು ಅವರು ಒಂದ್ ನಾಲ್ಕೈದು ಕುರಿ ಮಡಿಕೊಂಡು ವ್ಯವಹಾರ ಮಾಡಿ ಒಂದ್ ಇದ್ ಮಾಡ್ತಾರ ಸಹ.
ಹಾ ಹ್ಮ್ ಹಾ ಹಾ
ಅದ್ ಬಿಟ್ರೆ ಅವ್ರು ಯಾವತ್ತೂ ಐಸಾರಾಮಿ ಅಲ್ಲ, ಯಾವತ್ತೂ ಇದಲ್ಲ.
ಹಾ ಹಾ
ಇನ್ನು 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 ಎರಡು ವರ್ಷಕ್ಕೆ ಬನ್ನಿ, ಅವ್ರ ಅದೇ ಇನ್ನೇನಾರು ಬಂದು ಅವನೇನಾರು ಒಂದ್ ಒಳ್ಳೇದಾಗಿ ಗೆದ್ ಬಂದ್ರೆ ನಾಲ್ಕ ಸಂಪನ್ನ ಮಾಡಿದ್ರೆ ಊರ್ಲಿ ನಾವು ಹಿಂಗ್ ಪರವಾಗಿಲ್ಲ ಅನ್ನೋ ಮಟ್ಟಕ್ಕೆ ಹೋದ್ರೆ ಏನೋ ಹೊರ್ತು, ಈಗ್ಲೂ ಸಹ ಅವರು ಒಂದ್ ಆಮಿಲ್ಲ, ಒಂದ್ ಇದಂದ್ರೆ ಏನಂದ್ರೆ ಏನಿಲ್ಲ.
ಹಾ ಹಾ ಒಂದ್ ನಾಲ್ಕು ಕಾಸು ಸಂಪಾದನೆ ಮಾಡಿ ಏನೋ ಅನುಕೂಲ ಬದಲಾವ. ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿ ನೋಡ್ರಿ ನೀವು, ಅವಳಿಗೆ ಕತ್ತಿಗೆ ಚೈನ್ ಒಂದ್ ಚೈನ್ ಇಲ್ಲ ಕತ್ತಲ್ಲಿ ಅವಳ್ತು.
ಹ್ಮ್ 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 ಹಾ ಹಾ ಹತ್ರ ಕೇಳಿ, ಇನ್ನು ಬಾಯಿ ಬಾಯಿಗೆ ಇಟ್ಕೊಳ್ಳಿ. ಹಾ, ಈ ಕೈ ಅಲ್ಲಾಡಿಸ್ಬೇಡ ಅದು ಮಾತ್ರ.
ಹ್ಮ್
ಹಾ, ಕತ್ತಲ್ಲಿ ಒಂದ್ ಚೈನ್ ಇಲ್ಲ, ಹಾ ಹಾ ಬಡವರು.
ಕತ್ತಲಿ ಒಂದ್ ಚೈನ್ ಇಲ್ಲ ಪಾಪ, ಅಷ್ಟು ಬಡವರು ಅವರು. ಅವರು ಬಿಗ್ ಬಾಸ್ ಅಲ್ಲಿ ಹೇಳ್ತಾರೆ ಕೋಟಿ ಅಧಿಪತಿ, ಕುರಿ ಫಾರಂ ಮಾಡ್ಸವ್ರೆ, ಇನ್ನೊಂದ್ ಮಾಡ್ಸವ್ರೆ ಅಂತ ಹೇಳ್ತಾರೆ ಸರ್.
ಹಾ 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 ಅದೇ ನೀವು ಹೇಳ್ದಾಗ ನೆನಪಾಯಿ ಸರ್, ನೂರ್ ಕುರಿ ಇಟ್ಟಿರೋದು ಒಂದು ಫಾರಂ ಮಾಡ್ಬಿಟ್ರೆ ನಾನು ದೊಡ್ಡದ್ ಮಾಡ ಅವ್ನು ಅನ್ಕೊಂಡಿದೀನಿ ಅಂತ ಹೇಳ್ದ.
ಅವೆಲ್ಲ ಸುಳ್ಳು. ಮಾಡ್ಸ ಏ ನೀವ್ ಈಗ ಬನ್ನಿ ನಮ್ ಜೊತೆಲಿ ಬನ್ನಿ, ಈಗ ನಾವೆಲ್ಲ ಒಂದೇ ಊರವರು, ಬನ್ನಿ ನಮ್ ಜೊತೆಲಿ, ಅವ್ರ ಫಾರಂ ತೋರ್ಸ್ಕೊಡ್ತೀವಿ.
ಹಾ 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 ಹ್ಮ್ ಹ್ಮ್
ನೂರ್ ಕುರಿ ಬೇಡ, ಹದಿನೈದು ಕುರಿ ಮೇಲೆ ಒಂದ್ ಕುರಿ ತೋರ್ಸ್ಬಿಡಿ, ಅವೆಲ್ಲ ನಿಮ್ಗೆ ಕೊಟ್ಬಿಡ್ತೀವಿ.
ಹಾ <laughs> ನಮ್ಮ ಬೇಡ ಸರ್, ಪಾಪ ಗಿಲ್ಲಿಗೆ ನಾವೇ ಕೊಡ್ಬೇಕು ಅನ್ಸುತ್ತೆ.
ಹಾ ಮತ್ತೆ ಅಲ್ಲ ಹೇಳೋದು ಸರ್, ಅವ್ರು ಹೇಳ್ತಾವ್ರಲ್ಲ ಅವ್ರಿಗೆ ಹೇಳದ್ದು, ಹೇಳ್ ಹೇಳಿದ್ರಲ್ಲ ಕುರಿ ಫಾರಂ ಇಟ್ಟವ್ರೆ ಹಂಗ ಐಸರಾಮಿ ಕಾರ್, ಆ ಕಾರ್ ನೋಡಿ ಸರ್ ನೀವು ಇವತ್ತೆಲ್ಲ ಒಂದ್ ಐದರಿಂದ ಆರು ಲಕ್ಷ ಅಷ್ಟೇ.
ಹಾ ಹ್ಮ್ ಹೇಳೋರ್ಗೆ. ಹಾ ಹಾ ಅದೇ ಹಾ ಸೆಕೆಂಡ್ ಅಲ್ಲಿ ತಗೊಂಡಿದ್ದಂತೆ.
ಸೆಕೆಂಡ್ ಹ್ಯಾಂಡಲ್ ತಕೊಂಡಿರೋದು ಅವರು, ಅದು ಈಗ ಅದೊಂದ್ ನಾಲ್ಕೈದು ತಿಂಗಳು ತಗೊಂಡಿರೋದು ಅಷ್ಟೇ.
ಹಾ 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 ಹಾ
ಬಿಗ್ ಬಾಸ್ ಬರೋಕ್ ಹೋಗೋದ್ರಿಂದ ಒಂದ್ ಎರಡ್ ತಿಂಗಳು ಅಂತ ಮಾಡ್ಕೋಬೇಕು. ಅಲ್ಲಿಂದ ಬಂದು ಏನಾರು ದೇವ್ರು ಒಳ್ಳೇದ್ ಮಾಡಿದ್ರೆ ತಕ್ಕದಾದ್ರೆ ಬಿಟ್ರೆ ಅದು ಗೊತ್ತಿಲ್ಲ.
ಹಾ ಹಾ
ಈಗಿರೋದು ಹದಿನೈದೇ ಕುರಿ ಸರ್, ಒಂದ್ ಆರು ಐದ್ ಮರಿ ಅವ, ಒಂದ್ ಏಳೆಂಟು ಕುರಿ ಅವ, ಒಂದ್ ಮೂರ್ ನಾಲ್ಕು ಆಡವ ಅಷ್ಟೇ.
ಹ್ಮ್ ಹ್ಮ್ ಹಾ ಹಾ ಅಷ್ಟೇ.
ಇನ್ನು ಒಂದ್ ಎಮ್ಮೆ ಇಲ್ಲ, ಒಂದ್ ಹಸ ಇಲ್ಲ, ಏನಂದ್ರೆ ಏನಿಲ್ಲ ಸರ್ ಅವರು.
ಹ್ಮ್ ಹ್ಮ್
ಈಗ್ಲೂ ಡೈರಿಲಿ ಹಾಲು ತಗೋಗ ಅವರು ಇದ್ ಮಾಡೋದು, ಡೈರಿ ಹಾಲು ತಕಂಡೆ ಅವ್ರು ಇದ್ ಮಾಡೋದು, ಕಾಫಿಗೆ ಟೀ ಕುಡಿಯೋದು.
ಈಗಲೂ ಡೈರಿ ಹಾಲು ತಗೊಂಡೋಗಿ ಕಾಫಿ ಟೀ ಕುಡಿಯೋದು. ಹಾ ಹಾ ಹಾ
ಅವ್ರ ಅಪ್ಪನ್ಗೆ ಈಗ ಹಾರ್ಟ್ ಆಪರೇಷನ್ ಆಯ್ತು, ಈಗ ಅದೊಂದ್ ಏಳೆಂಟು ಲಕ್ಷ ದುಡ್ಡು ಖರ್ಚಾಯ್ತು.
ಅಯ್ಯಯ್ಯೋ. ಓಹೋ ಹಾ ಹಾ ಹಾ
ಅದು ಮಾಡಿಸ್ಬಿಟ್ಟು ಬಂದ್ ಒಂದ್ ವಾರಕ್ಕೆ ಬಿಗ್ ಬಾಸ್ ಕೊಂಡೋದ್ರು ಅವ್ರು.
ಓ ಅಂದ್ರೆ ಆತನ ಸಂಪಾದನೆ ಎಲ್ಲ ಅತ್ತ ಇತ್ತ ಇನ್ನೂ ಕಷ್ಟದಲ್ಲೇ ತೇಲ್ತಾವನೆ.
ಅತ್ತಾಗಿ ಹಂಗೆ ಆಯ್ತು ಸರ್, ಕಟ್ಟಿಸ್ತಾರೆ. ಈಗ ಅವನು ಇಲ್ಲ ಅಂದಿದ್ರೆ ಅವ್ರ ಅಪ್ಪನ ಉಳಿಸ್ಕೋಕೆ ಆಯ್ತಿರ್ಲಿಲ್ಲ.
ವಾವ್, ಅಂದ್ರೆ ಅವನ್ ಕಲೆ ಅವ್ರ ಅಪ್ಪನ ಉಳಿಸಿದೆ.
ಅವ್ರ ಅಷ್ಟು ಕ ಸಂಪನ್ನ ಮಾಡಿದ ಕಲೆ ಅವ್ರ ಅಪ್ಪನ ಹಾಸ್ಪಿಟ್ಲಿಗೆ ಈಗ ಒಂದ್ ಎಂಟು ಲಕ್ಷ ಖರ್ಚಾಯ್ತು.
ಹಾ
ಹಾರ್ಟ್ ಆಪರೇಷನ್ ಮಾಡಿ ಅವ್ನ ಮನೆಗ್ ತಂದು ಬಿಟ್ಬಿಟ್ಟು ಒಂದ್ ಹದಿನೈದು ದಿನ ಇರ್ಲಿಲ್ಲ ಅವರು, ಪುನಃ ಬಿಗ್ ಬಾಸ್ ಕೊಂಡೋದ್ರು.
ಏಳೆಂಟು ಲಕ್ಷ ಖರ್ಚಾಯ್ತು. ಹಾ ಹಾ ಓ ಹೌದು ನೋಡಿ, ಅಂದ್ರೆ ಒಂದ್ ಕಡೆ ಒಂದ್ ಏನೋ ಹೇಳ್ತಾರೆ ಹಳ್ಳಿ ಕಡೆ, ಒಂದ್ ಕಡೆ ತೊಳೆದ್ ಕುಣ್ಸಿರು, ಒಂದ್ ಕಡೆ ಬೂದ್ ಗುಂಡ್ಕತ್ತು.
ಅಂದ್ರೆ ಅವ್ರಿಗೆ ಆ ಬಡತನ ಅಷ್ಟಿತ್ತು. ನಾವೆಲ್ಲರೂ ಹೋಗಿ ಸಂಪನ್ನ ಮಾಡ್ಬೇಕು,
ಅಂದ್ರೆ ಒಂದ್ ಕಡೆ ಇಲ್ಲಿ ಸಂಪಾದನೆ ಮಾಡ್ತಂದು ಅಪ್ಪನ್ಗೆ ಹಾಕ್ದ, ಈಗ ಮತ್ತೆ ಬಿಗ್ ಬಾಸ್ ಹೋಗನ್.
ಉಣ್ ಉಂಟ್ಕತ್ ಸಂಪನ್ನ ಮಾಡಿದ್ದು ಆ ತರ ಆಯ್ತು ಸರ್. ಈಗ ಅವ್ರ ಅಪ್ಪನಿಗೆ ಆಪರೇಷನ್ ಆಗಿ ಈಗ ಇನ್ನೂ ಪಾಪ ಇನ್ನೂ ಕುರಿದ ಕಾಡ್ಗೂ ಹೋಯ್ತಾ ಇಲ್ಲ ಅವ್ನು. ಇನ್ನು ಏನೋ ಮನತ್ತು ಅದು ಇದು ಮಾಡ್ಕೊಂಡು ವ್ಯವಹಾರ ಮಾಡ್ತಾವ್ರ.
ಹಾ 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 ಅವ್ರ ಅಪ್ಪವ್ರು ಏನ್ ಕೆಲಸ ಮಾಡ್ತಾರೆ ಸರ್?
ಕುರಿ ಮೇಯಿಸ್ತಾರ ಸರ್, ಇನ್ನೇನ್ ಮಾಡೋರು, ವ್ಯಾಪಾರ ಮಾಡ್ತಾರ.
ಅದೇನೋ ದಳ ವ್ಯಾಪಾರ ಅಂದ್ರೆ ದಳ್ಳಾಳಿ ವ್ಯಾಪಾರ.
ದಳ್ಳಾಳಿ ಮರಿ, ಕಿರ್ಗಾವ್ಲು, ಮಳವಳ್ಳಿ ಇವೆರಡು ಸಂತೆಗೆ ಹೋಯ್ತಾರೆ ಸರ್.
ಯಾವ್ಯಾವ ಸಂತೆಗೆ ಹೋಯ್ತಾರೆ? ಹಾ ಹಾ ಹಾ
ದೂರ ಎಲ್ಲೂ ಹೋಗುಲ್ಲ.
ಅದ್ರಲ್ಲಿ ಎಷ್ಟು ಸಿಗ್ಬೋದು ಸರ್ ಅವ್ರಿಗೆ?
ಹಾ ಏನು ಒಂದ್ ಐವತ್ತು ನೂರು ಕೊಡ್ತಾರ ಸರ್, ಇನ್ನು ಎಷ್ಟು ಕೊಡ್ತಾರ? ಒಂದ್ ಮರಿ ವ್ಯಾಪಾರ ಮಾಡಿದ್ರೆ ಒಂದ್ ನೂರ ಐವತ್ತು ಕೊಡ್ತಾರ ಅಷ್ಟೇ ವ್ಯಾಪಾರ ಆದ್ರೆ, ಇಲ್ಲ ಅಂದ್ರೆ ಅದು ಇಲ್ಲ.
ಅಷ್ಟೇ. ಹಾ ಹಾ ಅದು ವ್ಯಾಪಾರ ಆದ್ರೆ. ಅಯ್ಯಯ್ಯೋ.
ದಿನಕ್ಕೆ ಒಂದ ಈಗ ಸಾಯ ಬೆಳಿಗ್ಗೆ ಹೋದ್ರೆ ಸಾಯಂಕಾಲ ನಾಲ್ಕು ಗಂಟೆ ಇರ್ತಾರೆ ಸರ್.
ಹಾ
ಒಂದ್ ಮುನ್ನೂರಿಂದ ನಾನ್ನೂರು ರೂಪಾಯಿ ವ್ಯಾಪಾರ ಮಾಡೋದು ಸುಸ್ತು. ಅದು ಸಿಕ್ಕದ ದಿನ ಮಾಡ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಹ್ಮ್ ಅದು ವ್ಯಾಪಾರಗಳು ಒಬ್ರಿಗೊಬ್ರು ಕುದುರೆ ಸರಿ ಹೋದ್ರೆ ಮಾತ್ರ ಆಯ್ತಾ, ಅದು ಇಲ್ಲ.
ಹಾ ಒಬ್ರಿಗೊಬ್ರು ಮಾತ್ರ ಮಾಡ್ತಾರೆ, ಇಲ್ಲ ಅಂದ್ರೆ ಅದು ಇಲ್ಲ. ಈಗ ಮಕ್ಳು ಮರಿ ಎಲ್ಲ ಬಿಟ್ಬಿಟ್ಟು ಹೋಗಿ ಅಲ್ಲಿ ನಿಂತಿರ್ತಾರೆ ಕಿರ್ಗಾವಲಲ್ಲಿ.
ಹಾ ಹಾ
ಹಿಂಗಾಗಿ ಸ್ವಲ್ಪ ಇದಾಗ್ಬಿಡುತ್ತೆ ಸರ್.
ಹೌದೌದು. ಅಂದ್ರೆ ನೀ ನಾವ್ ಅದೇ ಸರ್, ನೀವು ಒಂದು ಒಳ್ಳೆ ಕ್ಲಾರಿಟಿ ಕೊಟ್ರಿ.
ಹ್ಮ್
ಎಲ್ರು ಕೂಡ ನೋಡ್ದೇನೆ, ನಾವು ಕೂಡ ಮೊದ್ಲೇ ಅವ್ರ ಮನೆದು ವಿಡಿಯೋ ಎಲ್ಲ ಮಾಡಿ ತೋರಿಸಿದೀವಿ. ತುಂಬಾ ಒಂದು ಹತ್ತು ಲಕ್ಷ ಜನಕ್ಕೂ ನೋಡೋರೆ, ಒಂದು ಹತ್ತು ಲಕ್ಷ ನೀವು ಹದಿನೈದು ಲಕ್ಷ ಜನ ನೋಡೋರೆ. ಆದ್ರೂ ಕೂಡ ಗಿಲ್ಲಿ ಶ್ರೀಮಂತ, ಹೈಟೆಕ್ ಆಗವನೆ, ದೊಡ್ಡ ಕಾರ್.
ಇಲ್ಲ ಸರ್. ಈಗ ಅಕ್ಕಪಕ್ಕದ ಮನೆನೇ ನೋಡಿ, ಅವ್ರ ಚಿಗಪ್ಪಂದ ಅದ ಇನ್ನುವೆ ಆರ್ಚ್ ಅದಲ್ಲ ಸರ್.
ಹಾ
ಮುಂಚೆ ಆರ್ಚ್ ಮಾಡ್ಸಿದ್ರು ಅವ್ರು ಅವ್ರೊಂದ್ ಗಾಡ್ಕ ಮಾಡಿಸ್ಬಿಟ್ರು. ಆ ಪಾಪ ಅವನು ಸಂತೆ ವ್ಯಾಪಾರನ ಮಾಡೋದು, ಒಂದ್ ಮರಿ ಕರಿ ಎಳ್ಕೋಗ್ ಮಾಡ್ತಾನೆ.
ಹಾ ಹಾ ಹ್ಮ್ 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 ಹ್ಮ್
ಅವ್ನು ಇನ್ನೂ ಗಾರಿ ಹಾಕ್ಸ್ನಿಲ್ಲ ಸರ್. ಅದಕ್ಕೆ ಅಷ್ಟು ದುಡ್ಡು ಇದ್ದಿದ್ರೆ ಗಿಲ್ಲಿ ಕೊಟ್ಟು ಮಾಡಿಸ್ಬಿಡ್ಬೋದಾಯ್ತಲ್ಲ, ಮೂರ್ ಮನನು ಒಂದೇ ಸಮ ಕಾಣ್ಲಿ ತಡಪ್ಪ ಅಂತ.
ಹೌದೌದು.
ಹಾ ಹಾ ಹೌದು.
ಅದೊಂದ್ ಮನೆಗೆ ಏನೋ ಎಷ್ಟಾಗೋಯ್ತಿತ್ತು.
ಹಾ ಹಾ
ಇವತ್ತು ಎರಡ್ ಲಕ್ಷ ಖರ್ಚು ಮಾಡಿದ್ರೆ ಆ ಮನೆಗೆ ಕಾಣಿಸುತ್ತೆ. ಎರಡ್ ಲಕ್ಷ ಅಂತೂ ಇದ್ರ ತಾನೇ ಕೊಟ್ಟು ಮಾಡ್ಸೋದು.
ಹಾ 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 ಅದೇ ಹೇಳಿ.
ಈಗ ಅವ್ರ ಅಪ್ಪನ ಆಪರೇಷನ್ಗೆ ಆಯ್ತು ಅಷ್ಟು, ಎಲ್ಲಿಂದ ತಂದನ್ ದುಡ್ಡು ಅವನ್ ಬೇರೆ ಒಬ್ಬ.
ಹ್ಮ್ ಹ್ಮ್ ಆರ್ಚ್ ಮಾಡಿಸಿರೋದಕ್ಕೆ ಗಾರೆ ಹಾಕ್ಸಕ್ ಆಯ್ತಾ ಇಲ್ಲ.
ಹಾ, ಹಿಂಗಾಗದ ಸರ್.
ಹ್ಮ್ ಹ್ಮ್ ಹ್ಮ್
ಯಾರು ಶ್ರೀಮಂತರು ಅಂತ ಹೇಳಿದವ್ರು ಅವ್ರು?
ನೋಡಿ ಸರ್, ಯಾಕಂದ್ರೆ ಒಂದೇ ಊರ್ಲಿದ್ರೆ ಒಬ್ರು ಕಂಡ್ರೆ ಒಬ್ರು ಆಗೋದಿಲ್ಲ. ನೀವು ಇಷ್ಟೊಂದು ಒಂದ್ ರೀತಿ ಸಂಬಂಧಿಕರು ಅಲ್ದೇ ಇದ್ರೆ ಮಾತಾಡ್ತೀರ ಚೆನ್ನಾಗೆ.
ಇಲ್ಲ ಸರ್, ನಮ್ಮೂರ್ಲಿ ಯಾರನ್ನಾರು ಕೇಳ್ಕೊ ಬನ್ನಿ, ನಮ್ಮೂರ್ಲಿ ಯಾರನ್ನಾರು ಕೇಳ್ಕೊ ಬನ್ನಿ, ಅವ್ರು ಶ್ರೀಮಂತರು.
ಹೌದು.
ಅವ್ರು ಬೇಡ, ಎರಡ್ ಎಕರೆ ಜಮೀನ್ ಅದೇ ಅಂದ್ರೆ ಅವರು ನಮ್ಮೂರ್ಲಿ ಶ್ರೀಮಂತ್ರೆ.
ಹಾ
ಎರಡ್ ಎಕರೆ ಜಮೀನ್ ಅದೇ ಅಂದ್ರೆ ನಮ್ಮೂರ್ಲಿ ಶ್ರೀಮಂತ್ರೆ ಅಲ್ವಾ?
ಹೌದೌದು. ಈಗ ಅಷ್ಟು ಉಳಿಸ್ಕೊಂಡಿರೋ ಅದೇ. ಹೌದು. ಹ್ಮ್ ಹ್ಮ್
ಅವ್ರದ್ದು ಇರೋದೇ ಒಂದ್ ಹದಿನೈದರಿಂದ ಇಪ್ಪತ್ತು ಗುಂಟೆ ಸಹ ಜಮೀನು ಅಷ್ಟೇ.
ಅಷ್ಟೇ. ಒಟ್ಟು ಮೂರ್ ಜನ ಮಕ್ಕಳು.
ನಾಲ್ ಐದ್ ಜನ ಸ ಅವರು, ಐದ್ ಜನ.
ಐದ್ ಜನನ? ಹಾ
ಐದ್ ಜನದಲ್ಲಿ ಒಬ್ಬ ಬೆಂಗಳೂರ್ಲವನ, ಇನ್ ನಾಲ್ಕು ಜನ ಇಲ್ಲಿ ಅವರು ಊರಲ್ಲಿ.
ಹಾ ಹಾ ಹ್ಮ್ ಐದು ಜನ ಮಕ್ಕಳು.
ಐದ್ ಜನ ಮಕ್ಳು, ಕೂಲಿ ಎಲ್ಲ ಅದೇ ಸ.
ಪಾಪ ಐದ್ ಜನನವರು ಕೂಲಿನಲ್ಲಿ ಮಾಡಿ.
ಇನ್ಯಾರು ನಮ್ಮ ಈಗ ಒಬ್ರು ಏನಾರು ಐದ್ ಕುಂಟೆ ಜಮೀನ್ ಮಾರ್ತೀನಿ ಅಂದ್ರೆ ತಕ್ಕೋ ಶಕ್ತಿ ಯಾರ್ತೂ ಇಲ್ಲ ಸರ್.
ಹೌದೌದು.
ಗಿಲ್ಲಿಯವ್ರ ತಾವು ಇಲ್ಲ. ಈ ಗಿಲ್ಲಿ ನಟ ಇಷ್ಟಕ್ಕೆ ಹೋಗೋನಲ್ವಾ, ಅವ್ರ ಅಪ್ಪನ ಒಂದ್ ಗುಡ್ತವ್ರು ಏನಾರು ಕಷ್ಟ ಬಂದ್ ನಮ್ಮ ಐದ್ ಕುಂಟೆ ಜಮೀನ್ ಮಾರ್ತೀವಿ ಅಂದ್ರೆ ಐದ್ ಕುಂಟೆ ಜಮೀನ್ ತಕ್ಕೋಷ್ಟು ಶಕ್ತಿ ಇಲ್ಲ ಅವ್ರದ್ದು, ಅವ್ರ ಹತ್ರ ಇಲ್ಲ.
ಹಾ ಹಾ ಹ್ಮ್ ಅವ್ರ ಹತ್ರ. ಹ್ಮ್
ದಿನ ಯಾಕೆಂದ್ರೆ ಕೂಲಿಗೆ ಹೋಗ್ಬೇಕು, ತಿನ್ಬೇಕು, ವ್ಯವಹಾರ ಮಾಡ್ಬೇಕು ಸರ್.
ಹ್ಮ್ ಹ್ಮ್
ಅಂಥದ್ರಲ್ಲಿ ಅವ್ರು ಎಲ್ಲಿ ಯಾರ್ ಸರ ಶ್ರೀಮಂತರು ಅಂತ ಹೇಳಿದವರು?
ಹ್ಮ್ ಹ್ಮ್ ಅಂದ್ರೆ ಇವ್ರು ಯಾರೋ ನೋಡ್ದೇನೆ ಈಗ ಯಾವ್ದೋ ಒಂದ್ ಕಾರ್ ಇಟ್ಕೊಂಡಿರೋದಕ್ಕೆ ಮತ್ತೆ ದೊಡ್ಡದಾಗಿ ಬಿಲ್ಡಿಂಗ್ ಅದ ಅನ್ನೋದಕ್ಕೆ.
ಹ್ಮ್ ಆ ಕಾರ್ ನೀವೇ ನೋಡಿ ಸರ್, ಈಗ ಎಲ್ಕ ತೋರ್ಸಿದೀವಿ ನಾವು, ಬಂದ್ ಬಂದವ್ರಿಗೆಲ್ಲ ಮಾಧ್ಯಮದವ್ರಿಗೆಲ್ಲ ತೋರ್ಸಿದೀವಿ.
ಹ್ಮ್ ಹ್ಮ್
ಇವತ್ತೆಲ್ಲ ಅದು ಐದ್ ಐದಾರು ಲಕ್ಷ ಆಗಿರ್ಬೋದು ಸರ್ ಅದು ಸೆಕೆಂಡ್ ಹ್ಯಾಂಡ್ಲು.
ಒಬ್ಬ ಸಾಮಾನ್ಯವಾಗಿ ಒಂದ್ ಕಂಪ್ನಿ ಕೆಲಸ ಮಾಡೋನ ತಗೊಬಿಡ್ತಾನೆ ಈಗ.
ಒಂದ್ ತಕಂದ್ ಈಗ ಎಂತ ಎಂತ ತಕಂದವ್ರ ಸರ್, ನಮ್ಮೂರ್ಲಿ ಎಂತ ಎಂತ ಹುಡುಗರು ತಕಂದವ್ರೆ ಅಂದ್ರೆ ಹತ್ ಲಕ್ಷ ಇಪ್ಪತ್ ಲಕ್ಷ ಕೊಟ್ಟು ಕಾರ್ನ ತಕಂದ್ರ ಹೊಸ ಹೊಸಬ.
ಹಾ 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 ಇಡೀ ಕರ್ನಾಟಕಕ್ಕೆ ಏನು ಪ್ರಸಿದ್ಧಿ ಇವತ್ತು.
ಆದ್ರೆ ಇವನು ಸೆಕೆಂಡ್ ಹ್ಯಾಂಡ್ ತಕಂದವನೆ. ಫೇಮಸ್ ಇವತ್ತು. ಇವತ್ತು ಅವತ್ತು ಅವನು ಬಡತನ ಹಂಗಿತ್ತು.
ಹ್ಮ್ ಹ್ಮ್
ಈಗ ಸುಮಾರಾಗಿ ಒಂದ್ ನಾಲ್ಕೈದು ಲಕ್ಷ ಸಂಪಾದನೆ ಮಾಡಿದ್ದೇನೆ, ಅವ್ರ ಅಪ್ಪನ್ಗೆ ಆಪರೇಷನ್ಗೆ ಆಯ್ತು.
ಹ್ಮ್ ಹ್ಮ್
ಎಲ್ಲಿ ಈಗ ಬೇರೆ ಕಡೆಯಿಂದ ದುಡಿಮೆ ಇದ್ರಲ್ಲ ಸರ್, ಅವನೊಬ್ಬನ ದುಡಿಮೆಯಿಂದ ಎಷ್ಟು ಅಂತ ಇದ್ ಮಾಡೋಕದ್ದವ್ರು.
ಹೌದೌದು. ತುಂಬ ಸಂಸಾರ ಅಂದಾಗ ಸಂಪಾದನೆ ಎಷ್ಟಾದ್ರೂ ಸಾಕಾಗಲ್ಲ.
ತುಂಬು ಸಂಸಾರ ಅಂದಾಗ ಈಗ ಒಬ್ಳು ತಂಗ ಮದುವೆ ಮಾಡಿದ್ರು, ಅವ್ರಿಗೆ ವರದಕ್ಷಿಣೆ ಅದು ಇದು ಅದು ಬೇರೆ.
ಹ್ಮ್ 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 ಹ್ಮ್
ಈಗ ಅದ ಚೇತರಿಸ್ಕೊಂಡು ಏನೋ ಹಿಂಗ್ ಮಾಡೋತ್ಗ ಅವ್ರ ಅಪ್ಪನ್ಗೆ ಆಪರೇಷನ್, ಅವೆಲ್ಲ ಕಷ್ಟ ಅಲ್ವ ಸರ್ ಅದು.
ಹ್ಮ್ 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 ಬಟ್ ಆ ಕಾ- ಎಲ್ಲ ಕಷ್ಟ ಇರೋದಕ್ಕೆ ಅವ್ರ ಅಪ್ಪ ಅಮ್ಮ ಎಲ್ಲೂ ಕೂಡ ಒಂದ್ ರೀತಿ ತೋರ್ಸ್ಕೊಳ್ಳೋದು ಆ ತರ.
ತೋರ್ಸ್ಕೊಲ್ಲ ಅವರು, ತೋರ್ಸ್ಕೊಲ್ಲ ಸರ್, ನಮ್ ಕಷ್ಟ ನಮ್ಗೆ ಇದು ಅಂತ ತೋರ್ಸ್ಕೊಲ್ಲ.
ಹ್ಮ್
ಏನೋ ಯಾರೋ ಕೇಳ್ತಾವ್ರೆ, ಆಯ್ತಪ್ಪ ನಮ್ ಏಮಿ ಅಂತಲೇ ಅಂತಲೇ ಇರೋದು ಅವ್ರು.
ಹಾ
ಇನ್ನು ಈಗ ಯಾರು ಬಂದು ನೋಡಿ ಅಳತೆ ಮಾಡ್ಲಿ, ಅದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಸರ್.
ಹಾ ಹ್ಮ್ ಹ್ಮ್
ನಮ್ಮೂರ್ಲಿ ಒಂದ್ ಐದ್ ಎಕರೆ ಜಮೀನ್ ಅವೆ, ಒಂದ್ ಅಷ್ಟ್ ಇದದೆ.
ಹ್ಮ್ ಹ್ಮ್ ಹ್ಮ್
ಅದು ಅವ್ರ ಅಪ್ಪನ್ಗೆ ಒಂದೇ ಒಂದ್ ಗಾಡಿ, ಅದು ಈಗ ತಕೊಟ್ಟಿರೋದು.
ಹ್ಮ್ ಹ್ಮ್
ಗಾ ಸೈಕಲ್ಲೇ ಹೊಡಿತಿದ್ದ ಅವ್ರಪ್ಪ, ಸೈಕಲ್ಲೇ ಹೊಡಿತಿದ್ದು, ಗಾತವಳಿಂದ ಏನೇ ಆಗ್ಲಿ ಸೈಕಲ್ ಹೊಡಿತಿದ್ದು.
ಸೈಕಲ್. ಹ್ಮ್ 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 ಹ್ಮ್
ಈಗ ಅವನು ಕಾಮಿಡಿ ಕಿಲಾಡಿಗಳಿಂದ ಬಂದ್ಮೇಲೆ ಒಂದ್ ಗಾಡಿ ತಗೊಂಡವ್ರೆ.
ಪಾಪ ಹಾರ್ಟ್ ಪೇಷಂಟ್ ಕೂಡ ಹಂಗಾಗಿ
ಪೇಷಂಟ್ ಅದು ಇನ್ ನಡಿಕೂ ಆಗೋಲ್ಲ, ಇದ್ ಮಾಡೋಕ್ಕೂ ಆಗಲ್ಲ ಅಂತ ಒಂದ್ ಗಾಡಿ ತಗೊಂಡವ್ರೆ. ಅವ್ರ ತಾಯಿ ಈಗ್ಲೂ ನಡ್ಕಂಡೆ ಹೋಗುದು ಗಾತಕ್ಕೆ, ಈಗ್ಲೂ ಗಾತಕ್ ನಡ್ಕಂಡೆ ಹೋಗಿ ತಲೆಯಲ್ಲಿ ಹೊರಲ್ಲಿ ಹೊತ್ಕೊಬತ್ತಾಳೆ.
ಅಲ್ಲ, ಹಂಗ ಅನುಕೂಲವಾಗಿದ್ದಿದ್ರೆ ಈಗ್ಲೂ ಈಗ್ಲೂ ಹ್ಮ್ ಹ್ಮ್
ಹುಲ್ಲು ಸೊಪ್ಪು ಆಡುಗಳಿಗೆ ಏನಾದ್ರು ಬೇಕು ಅಂದ್ರೆ ತಗೊಂಡ್ ಕೊಡ್ತಾಳೆ.
ನೀವೆಲ್ಲ ಹತ್ರದಿಂದ ನೋಡಿರೋರು.
ಎಲ್ಲ ಹತ್ರ ದಿನ ನೋಡ್ತಾ ಇರ್ತೀವಲ್ಲ ಸರ್, ಎದ್ರ ಬೆಳಗಾಯ್ತು ಅಂದ್ರೆ ಜೊತೆಲೇ ಇರೋರಲ್ವಾ, ದಿನ ನೋಡ್ತೀವಿ ನಾವು.
ಯಾಕೆಂದ್ರೆ ಎಷ್ಟು ಕ್ಯೂರಿಯಾಸಿಟಿ ಆಗ್ಬಿಟ್ಟದೆ ಅಂದ್ರೆ ನನ್ನಷ್ಟೇ ನೋಡ್ತಿರೋರ್ಗು ಕೂಡ ಕ್ಯೂರಿಯಾಸಿಟಿ, ಗಿಲ್ಲಿ ಹೇಗಿರ್ಬೋದು, ಅವ್ರ ಮನೆಯವ್ರು ಹೇಗಿರ್ಬೋದು, ಎಲ್ಲ ಅದಿರುತ್ತೆ.
ಏನಿಲ್ಲ ಸರ್, ಅವನು ಇವತ್ತು ಅಲ್ಲಿ ಹೆಂಗವನೆ ಸ.
ಹ್ಮ್
ಈಗ್ಲೂ ಕೆಲವ್ರು ಅಂದ್ರು ಬಟ್ಟೆ ಇಲ್ಲ ಅದ್ಕಂಗ ಅದ್ ನಿಜ ಸ.
ಹ್ಮ್
ಅವ್ರ ಬಟ್ಟೆ ಇರ್ಲಿಲ್ಲ, ಈಗ ಎಲ್ಲಾ ಕೊಳ್ಕೊ ಈಗ ಕಳಗಿಸ್ತಾ ಇರೋ ಸರ್ ಬಟ್ಟೆಗಳು ಅವನ್ಗೆ.
ಹ್ಮ್ ಹ್ಮ್ ಹ್ಮ್
ಅವ್ನ್ ತಕೋಗಿದ್ದ ಒಂದ್ ಎಂಟ್ ಜೊತೆ ಬಟ್ಟೆ ಬಟ್ಟೆ ಅಷ್ಟ.
ಹಾ ಹಾ
ಈಗ ಎಲ್ಲ ಹಂಗಂದ್ಮೇಲೆ ಯಾರ್ಯಾರೋ ಶೋರೂಮ್ನವ್ರು ಅವ್ರು ಇವ್ರು ಇದ್ ಮಾಡಿ ಕಳಿಸ್ತಾ ಇರೋದು ಬಟ್ಗಳು ಈಗ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಪಾಪ ಅಂತೂ ಬಟ್ಗಳು ಅಷ್ಟು ಜೊತೆ ಅವಳೇನ ತುಂಬ್ಕೊಂಡ್ ಹೊಂಟೋಗಿದೆ ಅಶ್ವಿನಿ ಮೇಡಮ್.
ಹಾ ಹಾ
ಅವಳೇನ್ ಎಲ್ಕ ಕೊಡುವಷ್ಟು ಬೇಕಾದ್ರೆ ತಗೋಬಹುದು ಅವಳ ತಾವ್ ಅದೇ, ಇವ್ರ ತಾವ್ ಇಲ್ಲ ಸ ಏನು.
ಹಾ ಹಾ ಹ್ಮ್ ಹ್ಮ್
ಹಂಗಾಗಿ ಅವ್ರು ಅದ್ನೇ ಮಾಡ್ತಿದ್ನ, ಅದ್ನೇ ಇವ್ರು ಹೈಲೈಟ್ ಮಾಡಿ ಆ ಇವನು ಬಡವನ ಅಂತ ತೋರ್ಸ್ಕೋಕ್ ಹೆಂಗ್ ಮಾಡೋನೆ ಹಂಗ್ ಮಾಡೋನೆ ಅಂತ ಬಿಗ್ ಬಾಸ್ ಅಲ್ಲಿ ಎಲ್ಲ ಮಾತಾಡಿ, ಅದು ಸತ್ಯನೇ ಸ, ಅವ್ರ ಬಾಯಲ್ಲಿ ಬರ್ಸಿರೋ ಸತ್ಯನೇ ಅದು.
ಹ್ಮ್ ಸರ್, ಅಶ್ವಿನಿ ಗೌಡ ಅವ್ರ ಬಗ್ಗೆ ಹೇಳ್ತಾ ಇದ್ರಿ.
ಸ ಅಶ್ವಿನಿ ಗೌಡ ಅವ್ರಿಗೆ ನೂರೈವತ್ ಮನೆ ಅವೆ ಅಂತ ಹೇಳ್ತಾರಲ್ವಾ, ಅವರು ಬಾಡಿಗೆ ಕೊಟ್ಕೊಂಡು ಬಾಡಿಗೆ ತಗ ಅವ್ರ ಬಾಡಿಗೆ ದುಡ್ಡಲ್ಲಿ ಇವ್ರ ಜೀವನ ನಡೀತಾ ಇದೆ ಸರ್.
ಹಾ, ಬಾಡಿಗೆ ಕೊಟ್ಟವ್ರೆ ಅಂತ.
ಬಾಳ ಅಷ್ಟ್ ಅಷ್ಟ್ ಬೇಡ, ಒಂದ್ ಎರಡ್ ಮನೆ ಬಾಡಿಗೆ ಬತ್ತಲ್ಲ, ಅಷ್ಟ್ ದುಡ್ಡಲ್ಲಿ ಗಿಲ್ಲಿ ನಟರವ್ರ ಜೀವನ ನಡೀತಾ ಇದೆ, ಜೀವನ ನಡೀತಾ ಇದೆ ಅವ್ರದ್ದು.
ಹಾ ಹಾ ಹ್ಮ್ ಹ್ಮ್
ಈಗ ಒಂದೇ ಮನೆ ಸರ್, ಅದು ಅವ್ರದ್ದು ಅಪ್ಪ ಚಿಕ್ಕಪ್ಪ ದೊಡ್ಡಪ್ಪಂದು ಒಂದೇ ಮನೆ.
ಹ್ಮ್
ಆ ಮನೆಗಳು ಗಾರೆ ಹಾಕ್ಸ್ಕೋಕಾನಿಲ್ವಲ್ಲ ಸರ್. ಇವ್ರು ನೂರೈವತ್ ಮನೆ ಮಡಿಕಂದವ್ರೆ, ಇವ್ರು ಬಾಡಿಗೆ ಬರ್ತದೆ, ಜೀನ ಐಸರಾಮಿ ಕಾರಲ್ಲಿ ತಿರ್ಗಾಡ್ತಾರೆ ಇವ್ರು.
ಹಾ
ಆ ಗಿಲ್ಲಿ ನಟನ್ಗೆ ಅವ್ರ ಚಿಕ್ಕಪ್ಪನ್ಗೆ ಹಾಕ್ಸ್ಕೊಡೋಕಾಯ್ತಾನಿಲ್ವ? ಅಷ್ಟು ದುಡ್ಡಿದ್ರೆ ಆ ಮೂರ್ ಮನೆ ಒಂದೇ ಕಾಣಿಸೋಂಗ್ ಮಾಡ್ಬೋದಾಯ್ತಾನೆ.
ಅಲ್ಲ ನೋಡಿ, ಹೆಂಗಂದ್ರೆ ಭಗ ಅಲ್ಲ, ನೀವು ಚೆನ್ನಾಗಿರೋದು ಒಂದು ಪಾಯಿಂಟ್ ಹೇಳಿ. ಭಗವಂತ ಈ ಕಡೆ ನೂರೈವತ್ ಮನೆ ಬಾಡಿಗೆ ಕೊಟ್ಟಿರೋರು ಒಬ್ರು, ಈ ಕಡೆ ಇರೋ ಮನೆ ಗಾರೆ ಹಾಕ್ಸರು.
ಹ್ಮ್ ಏನು ಇಲ್ದೇನೆ ಏನು ಇಲ್ದೇನೆ ಗಾರೆ ಹಾಕ್ಸ್ಕಕ್ ಆಗ್ದೇನೆ ಇರುವಂತವ್ರು ಒಬ್ರು.
ಆದ್ರೆ ಈ ಜನ
ಅವರು ನಮ್ಮ ಲೆವೆಲ್ಗೆ ಅವ್ರೆ ಅಂತ ಟಾರ್ಗೆಟ್ ಮಾಡ್ತಾರಲ್ಲ ಸರ್ ಅವ್ರ.
ಹ್ಮ್ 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 ಹ್ಮ್
ಹಾ ಅಶ್ವಿನಿ ಗೌಡ ಅವರು ನಮ್ಗಿಂತಲೂ ಶ್ರೀಮಂತ ಗಿಲ್ಲಿ ಅಂತ ಹೇಳ್ತಾರಲ್ಲ, ಯಾವ ಬಾಯಲ್ಲಿ ಹೇಳಿದ್ರು ಸರ್ ಹೌದಾ?
ಹ್ಮ್ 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 ಇಲ್ಲ ಇಲ್ಲ, ಅವ್ರು ಹೇಳಿದ್ದಲ್ಲ, ಬೇರೆಯವ್ರು ಹೇಳಿದ್ದು.
ಹಾ ಬ್ಯಾರೆ ಯಾರು ಹೇಳಿ ಸರ್, ಹೇಳೋರ್ಗ್ ನಾನು ಹೇಳ್ತಾ ಇರೋದು.
ಹಾ ಹೌದೌದು. ಹ್ಮ್ ಹ್ಮ್
ಅಶ್ವಿನಿ ಗೌಡನೇ ಅಂದ್ಲಲ್ಲ, ಬೇರೆಯವ್ರು ಯಾರ್ಯಾರು ಗಿಲ್ಲು ಐಸರಾಮಿ ಇಲ್ಲಿ ಅವನ ಕಾರು ಒಂದ್ ಕೋಟಿ ರೂಪಾಯಿನ ಕಾರ್ ತಕೊಂಡವನೆ, ಒಂದ್ ಮೂವತ್ ಎಕರೆ ಜಮೀನ್ ಅದೇ, ಒಂದ್ ತೋಟ ಅದೇ, ಇದು ಫಾರಂ ಅದೇ ಅಂತಾರ.
ಹ್ಮ್ ಹ್ಮ್ ಹ್ಮ್
ಸಹ ಫಾರಂ ಮಾಡಿರೋದು ಅವ್ರ ಅವ್ರ ಇಪ್ಪತ್ ಕುಂಟೆ ಜಮೀನಲ್ಲಿ ಒಂದ್ ಆರ್ ಕುಂಟೆ ಏಳ್ ಕುಂಟೆಗೂ ಒಂದ್ ಫಾರಂ ಮಾಡೋದು, ಅದು ಕಬ್ಬಣದ್ರಲ್ಲಿ ಈಗ ಮ್ಯಾಲ್ ಸೀಟಿ ಹಾಕ್ಸಿರೋದು.
ಹ್ಮ್ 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 ಹ್ಮ್
ಇನ್ನು ಅದೇನು ಬೇರೆ ಹಾಕ್ಸ್ತಾರ ಅವೇನು ಹಾಕ್ಸ್ನಿಲ್ಲ ಸರ್, ಅದು ಮಾಡ್ಕೊಕಾಗ್ನಿಲ್ಲ.
ಅದನ್ನು ಮಾಡ್ಕೊಳಕ್ಕಾಗಿಲ್ಲ. ಹ್ಮ್ ಹ್ಮ್
ಈಗ ಈಗ ಸುಮಾರಾಗ ಅದು ಇದ್ ಮಾಡ್ಕೊಂಡು ಇದ್ ಮಾಡಿರೋದು ಅಷ್ಟ್ ಬಿಟ್ರೆ ಇನ್ನು ಅದ್ರಲ್ಲಿ ನೂರ್ ಕುರಿ ಬಿಡುವಷ್ಟು ವ್ಯವಸ್ಥೆಗೆ ಏನು ಮಾಡೇ ಇಲ್ಲ ಸರ್ ಅವ್ರು ಇನ್ನು.
ಹ್ಮ್ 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 ಓಕೆ ಸರ್, ಆಯ್ತು. ಮನೆ ಬಗ್ಗೆ ಒಂದು ಹತ್ತಿರದವರಾಗಿ ಚೆನ್ನಾಗಿ ವಿಷ ವಿವರಣೆಯಾಗಿ ಹೇಳಿದ್ರಿ.
ಈಗ ನೀವೇ ನೋಡಿ ಸರ್, ಕಣ್ಣಾರೆ ನೀವೇ ಕರ್ ನೋಡ ಬರೀ ತೋರ್ಸ್ಕೊಡ್ತೀನಿ. ಅವ್ರ ಚಿಕ್ಕಪ್ಪನ ಮನೆ ನೋಡಿ, ಅದೇ ಒಂದೇ ಗೋಡೆ, ಮೂರ್ ಮನೆ ಒಂದೇ ಮನೆ.
ಹ್ಮ್ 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 ಹ್ಮ್
ಅಂದ್ರೆ ಈ ಸರಿ ಲಾಸ್ಟು ಗಿಲ್ಲಿ ಅವ್ರದ್ದು, ಮಧ್ಯೆ ಅವ್ರ ಚಿಕ್ಕಪ್ಪಂದು, ಆ ಕಡೆ ಅವ್ರ ದೊಡ್ಡಪ್ಪಂದು, ಒಂದೇ ಒಂದೇ ಮನೆ ಸರ್ ಅದು.
ಹಾ, ಒಂದೇ ಇದ್ರಲ್ಲಿ ಅವ್ರೆ,
ಒಂದ್ರಲ್ಲಿ ಮೂರ್ ಭಾಗ ಮಾಡ್ಕೊಂಡ್ರ ಗೋಡೆ ಹಾಕೊಂಡು.
ಒಂದೇ ಇದ್ರಲ್ಲಿ ಸ ಹ್ಮ್ ಹ್ಮ್ ಹ್ಮ್
ಅದು ಏನಂದ್ರೆ ಅವ್ರು ದೊಡ್ಡಪ್ಪ ಏನ್ ಮಾಡದ್ನ ಅಂದ್ರೆ ಮಳೆ ನೀರು ಸೋರುತ್ತೆ ಮ್ಯಾಗ್ಲಿಂದ ಬಿದ್ದಾಗ ಇದಾಗೋಯ್ತೆ ಅಂದ್ಬಿಟ್ಟು ಅವನು ಮೋಟ್ ತಡ್ಸ್ಕೊಬಿಟ್ನ.
ಹ್ಮ್ ಹ್ಮ್ ಹ್ಮ್
ಅದೊಂದ್ ಮನೆಗ್ ಮೋಟ್ ತಡ್ಸ್ದಾಗ ಏನಾಗೋಯ್ತು, ಈ ಬೇಡ ಮನೆ ಹಿಂಗ ಆಗೋದ್ರೆ ಆಯುಸ ಕಡಿಮೆ ಆಗ್ಬಿಡುತ್ತೆ, ಒಂದೇ ಮುಹೂರ್ತದಲ್ಲಿ ಮಾಡಿರೋ ಮನೆ ಇದು ಅಂದ್ಬಿಟ್ಟು ಆಗ ಅವ್ರಿಗೂ ಏನೋ ಇದ್ ಮಾಡಿ ನೀವು ಹಾಕಬಿಡ್ರಿ, ಒಳಗೇನ್ ಗಾರೆ ಹಾಕ್ತಾರೋ ನಡೀತದೆ, ಈಗ ಸುಮಾರು ಹಿಂಗ್ ಮಳೆ ಗಿಳೆ ಇದೆ ಇದಾದ ಅಂದ್ರೆ ಫ್ರಂಟ್ ಫ್ರಂಟ್ ಹಾಕ್ಸ್ಕೊಂಡು ಇಲ್ಲ ಒಳಕ್ ಹಾಕ್ಸ್ಬಿಟ್ಟವ್ರಣ್ಣ, ಒಳಕ್ ಹಾಕ್ಸ್ಬಿಟ್ಟವ್ರೆ ಅವ್ರು.
ಹಾ ಹಾ ಹ್ಮ್ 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 ಹ್ಮ್
ಅದು ಏನಾಯ್ತು ಅಂದ್ರೆ ಅದು ಗಾರೆ ಹಾಕ್ಸ್ಕೊಂಡಿಲ್ಲ ಇನ್ನೂ ಅವ್ರ ಅವ್ರ ಚಿಕ್ಕಪ್ಪನ ತವಳಿಂದ ಅವ್ರ ಗಾರೆ ಹಾಕ್ಸ್ಕೊಂಡಿಲ್ಲ.
ಹ್ಮ್ ಹ್ಮ್
ಈಗ ಇಲ್ಲಿ ಈಗ ಅದು ಇದಾದ್ಮೇಲೆ ಬಂದು ಇನ್ ಜನ ಇಲ್ಲಿ ಆಗ ಸುಮಾರು ಬಂದ್ರ ಸ ಇದ್ ಮಾಡ್ತಿದ್ದಾಗ ಆಗ ಮಾತ್ರ ಅವ್ನ ಮನ್ಯಾಗ ಒಂದ್ ಸ್ವಲ್ಪ ತಡಪನ ಗಿಲ್ಲಿ ಅವ್ರ ಮನೆ ಅಂತ ನೋಡೋಕಾರ ಬಂದ್ರ ಅಷ್ಟೇ ಇರು ಸರ್.
ಅಂದ್ರೆ ಮನೆ ಮುಂದೆಗಡೆ ಒಂದ್ ಐದ್ ಅಡಿ ಆರ್ ಅಡಿ ಅಷ್ಟೇ ತಾರಸಿ ತರ ಇರೋದು, ಹಿಂದೆಗಡೆ ಎಲ್ಲ ಹಂಚಿನ ಮನೆನೇ.
ಇಂಚ ಅಂಚ ಅಂಚಿನ ಮನೆ ಅದು, ಫುಲ್ ಅಂಚಿನ ಮನೆ ಸರ್ ಅದು.
ಹಾ, ಹಂಚಿನ ಮನೆನೇ ಅದು, ಎರಡು ಜಾಯಿಂಟ್ ಇದ್ದಂಗ ಐತೆ.
ಹಾ ಯಾವ ಈಗ ಐಸರಾಮಿ ಐಸರಾಮಿ ಅಂತಾರಲ್ಲ ಸರ್, ಅಷ್ಟು ಒಂದ್ ಕೋಟಿ ಇದ್ರೆ ಫಸ್ಟ್ ಊರ್ಲಿ ಚೆನ್ನಾಗಿರೋದು ಒಂದ್ ಮನೆ ಮಾಡ್ಕೊಂಡು ಒಂದ್ ಹತ್ತು ಎಕರೆ ಜಮೀನ್ ತೆಗೆದ್ಬಿಟ್ಟು ಆಮೇಲೆ ಕಾರ್ ತಕ ತಿರ್ಗಾಡ್ತಾರ ಸರ್.
ಹ್ಮ್ ಹಾ. ಹೌದೌದು.
ಫಸ್ಟೇ ಕಾರ್ ತಕ ತಿರ್ಗಾಡ್ಬಿಟ್ಟು ಆಮೇಲೆ ಜಮೀನ್ ತೆಗದ್ರ ಸರ್ ಯಾರ.
ಅಲ್ಲ, ನೀವೇನ್ ಸಂಬಂಧಿಕರಲ್ಲ, ಅಣ್ಣ ತಮ್ಮ ಅಲ್ಲ, ನಾವು ಪರ ವಹಿಸ್ಕೊಂಡ್ ಮಾತಾಡಕ್ಕೆ.
ಏನಿಲ್ಲ ಸರ್, ನಮ್ ಊರವ್ರು ನಮ್ ಜನ ಈಗ ಎದ್ರ ಬೆಳಗಾಯ್ತು ಅಂದ್ರೆ ನಮ್ಮ ಅಕ್ಕ ಸೊಪ್ಪು ತಕ ಬರೋದ್ ನೋಡಿದ್ರೆ ನಮ್ಗೆ ಒಟ್ಟು ಹೋಗುತ್ತೆ.
ಹೌದೌದು, ಸತ್ಯ. ಮುಖ ನೋಡೋರು. ಹ್ಮ್ ಹ್ಮ್ ಫೇಮಸ್ ಆಗವನೆ.
ಮಗ ನೋಡಿದ್ರೆ ಇಷ್ಟೊಂದು ಇದ್ ಮಾಡ್ತಾವನೆ, ಇವಳು ನೋಡಿದ್ರೆ ಹಿಂಗ್ ಬರ್ತಾಳಲ್ಲಪ್ಪ, ದೇವ್ರು ಯಾವತ್ತು ಕಷ್ಟ ತೀರ್ಸನು ಅಂತ ನಮ್ಗನ್ಸುತ್ತೆ.
ಹ್ಮ್ ಹ್ಮ್
ಹಾ.
ಕೂಲಿ ಕೆಲ್ಸಕ್ಕೆ ಹೋಗೋದಿಲ್ಲ.
Okay, thank you sir, thank you.